ಹಾಯ್ ಫ್ರೆಂಡ್ಸ್, ಅನ್ಸ್ಯಾಮ್ನ ಕಿಚನ್ಗೆ ಸ್ವಾಗತ. ಬನ್ನಿ ಬನ್ನಿ, ನಾನೊಂದು ಸ್ವೀಟ್ ಮಾಡೋಣ ಅಂತ ಇದ್ದೀನಿ. ಅದು ಏನು ಸ್ವೀಟ್ ಅಂದರೆ ನೋಡಿ ನೀವು ಏನು ಸ್ವೀಟ್ ಮಾಡ್ತಾಯಿದ್ದೀನಿ ಅಂತ. ಮೊದಲಿಗೆ 1 ಲೀಟ್ರು ಹಾಲನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನೋಡಿ. ಲಿಂಬೆಹಣ್ಣು ಹಿಂಡು ಕುದಿಸಿದ ಮೇಲೆ ನೋಡಿ ಈ ಥರ ಆಯಿತು. ಇದನ್ನು ನಾವು ಸೋಸ್ಕೊಳ್ಳೋಣ. ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಸೋಸ್ಕೊಳ್ಳಿ. ಚೆನ್ನಾಗಿ ಹಿಂಡ್ತಾ ಇದ್ದೀನಿ ಅದನ್ನು. ಈಗ ಬಿಸಿ ಉಂಟು ಸ್ವಲ್ಪ, ಹಾಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಹಿಂಡ್ತೀನಿ. ಹಿಂಡ್ಬಿಟ್ಟು ಮತ್ತೆ ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದರ ಹುಳಿ ಅಂಶ ಎಲ್ಲ ಹೋಗೋ ಹಾಗೆ ಅದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಇಟ್ಕೊಳ್ತೀನಿ ನೋಡಿ. ಮತ್ತೊಂದು ಸ್ವಲ್ಪ ನೀರು ಹಾಕ್ತೀನಿ ಅದಕ್ಕೆ. ಫ್ರೆಂಡ್ಸ್, ಈ recipe ನಿಮಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೀವು ಮಾಡ್ಕೊಂಡು ತಿನ್ನಿ, ಹೇಗಾಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಹಾಕಿ. ತುಂಬ ಚೆನ್ನಾಗಿ ಬಂದಿದೆ ಇದು ನನಗೆ ಸ್ವೀಟು. ನಾನು ಇದು ಎರಡನೇ ಸತಿ ಮಾಡ್ತಾ ಇರೋದು. ಮೊದಲನೇ ಸತಿ ಸ್ವಲ್ಪ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಈಗ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಈ ಥರ ಹಿಂಡ್ಬಿಟ್ಟು ಒಂದು 1 ಅವರ್ ಇಟ್ಟುಬಿಡ್ತೀನಿ. ಈ ಥರ ಗಂಟಾಕಿ ಇಟ್ಟುಬಿಡ್ತೀನಿ ನೋಡಿ. 1 ಅವರ್ ಆಯಿತು ನೋಡಿ, ಈ ರೀತಿ ಇದೆ ಇದು, ಈ ರೀತಿ ಆಯಿತು. ಹಾಗೆ ಇಲ್ಲೊಂದು ಬಾಣಲಿ ತಗೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಸಕ್ಕರೆ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಈ ಹಾಲು ಕುದ್ದಿರೋ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ಅಂದರೆ ನಿಮಗೆ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಅದನ್ನು ನಾದ್ಕೊಳ್ಳಿ. ಚೆನ್ನಾಗಿ ಕಿವುಚಿ ಕಿವುಚಿ ಇದು ಮಾಡಿ ನೋಡಿ, ಈ ರೀತಿ ಚೆನ್ನಾಗಿ ಕಿವುಚಬೇಕು. ಫುಲ್ಲು ಒಂದು ಅರ್ಧ ಗಂಟೆನಾದರೂ ಕಿವುಚಿದಷ್ಟು ಒಳ್ಳೆಯದಿದು. ಇಲ್ಲದಿದ್ದರೆ ಇದು ನಾವು ಈ ರೀತಿ ಉಂಡೆ ಕಟ್ಟುವಾಗ ಬ್ರೇಕ್ ಆಗುತ್ತೆ. ಅದಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಕಟ್ಟಿ ನೀವು ನೋಡಿ ಈ ರೀತಿ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಮಾಡಿಕೊಂಡು ಎಲ್ಲ ಒಂದೊಂದೇ ಉಂಟು ಈ ರೀತಿ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳಿ.
ಇಲ್ಲಿ ನೋಡಿ, ಈಗ ಬಾಣಲೀಲಿ ಸಕ್ಕರೆ ಪಾಕ ಕುದೀತಾ ಇದೆ. ಕುದಿಯುವಾಗ ಹಾಕಬೇಕು ಇದನ್ನು. ಹಾಕ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಎಲ್ಲ ಮೇಲೆ ಬರ್ತಾ ಇದೆ, ದಪ್ಪ ದಪ್ಪ ಆಗ್ತಾ ಉಂಟು ನೋಡಿ. ಈ ರೀತಿ ಕುದಿಬೇಕು. ಹಾಗೆ ಇಲ್ಲೊಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಹಾಲು ಕಾಯಕ್ಕಿಡ್ತೀನಿ. ಅದಕ್ಕೆ ಸ್ವಲ್ಪ ನಾನು ಬೇರೆ ಫುಡ್ ಕಲರ್ ಬಳಸೋದಿಲ್ಲ, ಅರಿಶಿನ ಬಳಸ್ತೀನಿ. ಹಾಲು ನೋಡಿ, ಅರಿಶಿನ ಬಳಸಿ ಯಾವ ರೀತಿ ಬಂದಿದೆ. ಅದನ್ನು ಚೆನ್ನಾಗಿ ಕುದಿಸಿ ಸಕ್ಕರೆ ಪಾಕದಲ್ಲಿ ಇದ್ದ ಉಂಡೆಗಳನ್ನೆಲ್ಲ ಚೆನ್ನಾಗಿ ಹಿಂಡಿ ಒಂದೊಂದನ್ನೇ ಅದಕ್ಕೆ ಹಾಕ್ತೀನಿ. ಚೆನ್ನಾಗಿ ಹಿಂಡಬೇಕು ಅದರಲ್ಲಿ. ನೋಡಿ, ಈ ರೀತಿ ಆಯಿತು. ಇದಕ್ಕೆ ಸ್ವಲ್ಪ ಬಾದಾಮಿ ಮತ್ತು ಪಿಸ್ತನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ಹೀಗೆ ಒಂದೊಂದೇ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನಿಮಗೆ ಇಷ್ಟ ಆಗ್ಬೋದು ಈ recipe. ನೋಡಿ ಫ್ರೆಂಡ್ಸ್, ಮಾಡ್ಕೊಳ್ಳಿ, ಮಾಡಿ ತಿನ್ನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗಾಗಿದೆ ಅಂತ. ನನಗಂತೂ ಸೂಪರಾಗಿ ಬಂದಿದೆ ಇದು ನೋಡಿ. ನೋಡಿ ಫ್ರೆಂಡ್ಸ್, ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೂಪರಾಗಿ ಬಂದಿದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, 1 ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ತೆಗೆದುಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ನೋಡಿ. ಇಷ್ಟ ಆಯ್ತಲ್ಲ ಫ್ರೆಂಡ್ಸ್? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ವಾವ್, ಸೂಪರಾಗಿದೆ.